ನಮಸ್ಕಾರ ನಮ್ಮ ಇಡೀ ದಿನದಲ್ಲಿ ಅತಿ ಮುಖ್ಯವಾದ ಸಮಯ ಯಾವುದಪ್ಪ ಅಂತ ಹೇಳಿದ್ರೆ ಬೆಳಕಿನ ಸಮಯ ನಾವು ಬೆಳಗ್ಗೆ ಹೊತ್ತು ಏನನ್ನ ಆಲೋಚನೆ ಮಾಡ್ತಿರ್ತೀವಿ ಏನನ್ನ ಮಾಡ್ತಿರ್ತೀವಿ ಅದು ನಮ್ಮ ಇಡೀ ದಿನವನ್ನ ಡಿಸೈಡ್ ಮಾಡುತ್ತಂತೆ ಬೆಳಗ್ಗೆ ಎದ್ದು ಕೂಡಲೇ ನಾವು ಸಿಡಿ ಸಿಡಿ ಅಂತ ಇದಳೋದು ಅಥವಾ ಮೊಬೈಲ್ ನೋಡ್ತಾ ಇದ್ದಾಳೋದು ಅಥವಾ ಏನಾಗ್ತಾ ಇದೆ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ಪೇಪರ್ ಓದೋದಾಗಿರ್ಬೋದು ಅಥವಾ ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನು ಕೇಳೋದಾಗಿರ್ಬೋದು ನಮ್ಮ ಇಡೀ ದಿನವನ್ನು ನಮಗೆ ಗೊತ್ತಿಲ್ಲದಾಗೆ ಹಾಳು ಮಾಡ್ತಾ ಹೋಗುತ್ತೆ ಯಾವಾಗ ಒಳ್ಳೆಯ ವಿಷಯವನ್ನು ಯೋಚನೆ ಮಾಡ್ತೀವೋ ಅದಕ್ಕೆ ಅಲ್ವಾ ಬೆಳಗ್ಗೆ ಎದ್ದ ಕೂಡಲೇ ಸುಪ್ರಭಾತ ಹಾಕೋದು ಯಾಕಂತ ಹೇಳಿದ್ರೆ ನಾವು ಯಾವಾಗ ಒಂದು ದೈವಿಕವಾಗಿ ಅಥವಾ ದೇವರ ಯೋಚನೆ ಅಥವಾ ನಾವು ಒಂದು ಸತ್ ಚಿಂತನೆಯನ್ನು ಮಾಡ್ತೀವೋ ನಮ್ಮ ಇಡೀ ದಿನ ಒಳ್ಳೆಯದಾಗಿರುತ್ತೆ ನೀವು ಬೇಕಾದ್ರೆ ಟ್ರೈ ಮಾಡಿ ಬೆಳಗ್ಗೆ ಎದ್ದು ಕೂಡಲೇ ಯಾವುದೊಂದು ಹಾಡನ್ನು ಕೇಳಿ ಇಡೀ ದಿನ ನಿಮ್ಮ ಆ ಹಾಡನ್ನೇ ಗುಣಕ್ತಾ ಇರ್ತೀರ ಹಾಗೆ ದಿನ ನಮ್ಮ ದಿನನಿತ್ಯ ತುಂಬನೇ ಮುಖ್ಯ ನಿಮ್ಮ ಬೆಳಗ್ಗೆ ಹೇಗಿರಬೇಕಪ್ಪ ಅಂತ ಹೇಳಿದ್ರೆ ನೋಡಿ ಎದ್ದ ಕೂಡಲೇ ಭಗವಂತನಿಗೆ ಥ್ಯಾಂಕ್ಸ್ ಹೇಳಿ ಯಾಕಂತ ಹೇಳಿದ್ರೆ ಎಷ್ಟೋ ಜನ ಮಲಗಿದ್ದಾಗಲೇ ಸತ್ತು ಹೋಗಿರ್ತಾರೆ ಅಲ್ವಾ ಆ ಒಂದು ದಿನ ನಮ್ಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಭಗವಂತನಿಂದ ಸಿಕ್ಕಿರ್ತಕ್ಕಂಥ ಉಡುಗೊರೆ ಮತ್ತೆ ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದಾರೆ ನಿಮ್ಮ ಪ್ರೀತಿ ಪಾತ್ರರೆಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅದು ಕೂಡ ಒಂದು ಭಗವಂತ ಕೊಟ್ಟಿರ್ತಕ್ಕಂಥ ಉಡುಗೊರೆ ಹಾಗಾಗಿ ನಮ್ಮಲ್ಲಿ ಜೀವನದಲ್ಲಿ ಏನು ಒಳ್ಳೇದಿದೆಯೋ ಅಥವಾ ನಿಮಗೆ ಇರ್ಲಿಕ್ಕೆ ಒಂದು ಸೂರ್ಯ ಇದ್ರೆ ಅದಕ್ಕೂ ಥ್ಯಾಂಕ್ಸ್ ಹೇಳಿ ಹಾಕ್ಲಿಕ್ಕೆ ಒಳ್ಳೆ ಬಟ್ಟೆ ಇದ್ರು ಅದಕ್ಕೆ ಥ್ಯಾಂಕ್ಸ್ ಹೇಳಿ ನೀವು ನಿಮ್ಗೆ ಇಷ್ಟ ಬಂದ ಆಹಾರವನ್ನೆಲ್ಲ ತಿನ್ನಲಿಕ್ಕೆ ಶಕ್ತಿ ಇದ್ರೆ ಅದಕ್ಕೂ ಥ್ಯಾಂಕ್ಸ್ ಹೇಳಿ ಹೋಗಿ ಒಂದು ಡಯಾಬಿಟಿಕ್ ಪೇಶೆಂಟ್ ಕೇಳಿ ನಿಮಗೆ ಐಸ್ ಕ್ರೀಮ್ ತಿನ್ನಬೇಕು ಅನ್ಸುತ್ತಾ ಚಾಕ್ಲೇಟ್ ತಿನ್ನಬೇಕು ಅನ್ಸುತ್ತಾ ಅಂತ ಅವರಿಗೆ ನಿಮ್ಮ ಜೀವನ ಕನಸಾಗಿರುತ್ತೆ ಅಂಥದ್ರಲ್ಲಿ ನಮ್ಗೆಲ್ಲವನ್ನು ಆರೋಗ್ಯವನ್ನು ಕೊಟ್ಟ ದೇವರಿಗೆ ಖಂಡಿತವಾಗ್ಲೂ ನಾವು ಥ್ಯಾಂಕ್ಸ್ ಹೇಳಬೇಕು ಎಷ್ಟೋ ಜನ ಪಥ್ಯದಲ್ಲಿದ್ದಾರೆ ಎಷ್ಟೋ ಜನ ಅಂಗವಿಕಲ್ರು ಎಲ್ಲ ಇದ್ರು ಏನಾದರೂ ಸಾಧನೆ ಅನ್ನೋ ಚೈತನ್ಯ ಇದ್ರು ಕೂಡ ಅವ್ರ ಕೈಲಾಗದೆ ನಿರಾಸೆಗೊಳಗಾಗ್ತಾರೆ ಆದರೆ ಎಲ್ಲ ಇರೋ ನಾವು ಏನನ್ನಾದರೂ ಕೊಡಕ್ತಾನೆ ಇರ್ತೀವಿ ಅಲ್ವಾ ಅದಲ್ಲದೆ ಅದಕ್ಕೆ ಒಂದು ಥ್ಯಾಂಕ್ಸ್ ಹೇಳಿ ಖಾಸಗಿಯಿಂದ ಕಾಲು ಇಡೋಕ್ಕಿಂತ ಮುಂಚೆ ಈ ಕೆಲಸವನ್ನು ನಾವು ಮಾಡಬೇಕು ನಂತರ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಮಲಗಿದ ಹಾಸಿಗೆಯನ್ನು ನೀವೇ ಸರಿಗೊಳಿಸಿ ಏನು ಏನಕ್ಕೆ ಹೇಳ್ತಿದ್ದಾರೆ ಅಂತಂದರೆ ನೀವು ಇಡೀ ದಿನ ದಣಿವಾಗ ಮನೆಗೆ ಬಂದರೆ ಮಲ್ಗದಲ್ಲಿ ಹಾಸಿಗೆ ಮೇಲೆ ಅದು ನೀಟಾಗಿದ್ದರೆ ನಿಮಗೆ ಒಂದು ಸೆನ್ಸ್ ಆಫ್ ಅಕಂಪ್ಲೆ್ಮೆಂಟನ್ನು ಕೊಡುತ್ತೆ ಸೊ ಹಾಗಾಗಿ ನೀವು ಮಲ್ಕೋತಕ್ಕಂತಹ ಜಾಗ ತುಂಬ ಅಚ್ಚುಕಟ್ಟಾಗಿರಬೇಕು ಮತ್ತು ನೀವು ನಿಮ್ದು ಆ ದಿನನಿತ್ಯದ ಬೆಳಗಿನ ಕೆಲಸಗಳು ಎಲ್ಲವನ್ನು ಮುಗಿಸಿ ಬೆಳಗ್ಗೆ ಯಾವ್ದಷ್ಟು ಯಾವ್ದಾದ್ರು ಒಂದು ಫಿಸಿಕಲ್ ವ್ಯಾಯಾಮ ಯೋಗ ಅಥವಾ ವರ್ಕೌಟ್ ಮಾಡಿ ಯಾಕೆ ಗೊತ್ತಾ ನೋಡಿ ನಾವು ಯಾವಾಗ ವ್ಯಾ ನಮ್ಮಲ್ಲಿ ತುಂಬಾನೇ ಶಕ್ತಿ ಇರತ್ತಂತೆ ಆದರೆ ನಾವು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿರುವಾಗ ಬೇಡದ ಚಿಂತನೆಗಳಿಗೆ ನಾವು ಹೋಗ್ತಾ ಹೋಗ್ತೀವಿ ಯಾಕಂತ ಹೇಳಿದ್ರೆ ಮನೆ ಯಾವಾಗ ಬಿಸಿ ಇರ್ತೀವೋ ಐಡಿಯಲ್ ಮೈಂಡ್ ಇಸ್ ಡೆಬಲ್ಸ್ ವರ್ಕ್ಶಾಪ್ ಅಂತ ಹೇಳ್ತಾರೆ ನಾವು ಯಾವಾಗ ಸುಮ್ಮನೆ ಕೂತಿರ್ತೀವೋ ಏನೇನೋ ಬೇಡದಿರೋ ಯೋಚನೆ ಬರುತ್ತೆ ಅದೇ ಯಾವಾಗ ತುಂಬ ಬ್ಯುಸಿ ಆಗಿರ್ತೀವೋ ಏನಾದರೂ ಯೋಚನೆ ಮಾಡಬೇಕು ಅಂದರೂ ನಮ್ಮ ಹತ್ರ ಟೈಮ್ ಇರಲ್ಲ ಅಲ್ವಾ ಹಾಗಾಗಿ ನೀವು ಸದಾ ಬಿಸಿ ಇರೋದನ್ನ ಕಲ್ತ್ಕೊಳ್ಳಿ ಯಾಕಂತ ಹೇಳಿದ್ರೆ ಬೆಳಗ್ಗೆ ಎದ್ದ ಕೂಡಲೇ ಯಾವುದಾದ್ರೂ ಒಂದು ಯೋಗ ಆಗಿರ್ಬೋದು ವರ್ಕೌಟ್ ಆಗಿರ್ಬೋದು ನೋಡಿ ನಮ್ಮ ದೇಹ ತೂಕ ಚೆನ್ನಾಗಿದ್ರೆ ನಮ್ಮ ಮೈಕಟ್ಟು ಚೆನ್ನಾಗಿರುತ್ತೆ ನಾವು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೀವಿ ಲುಕ್ ಗುಡ್ ಟು ಫೀಲ್ ಗುಡ್ ಅಂತ ಹೇಳ್ತೀವಿ ಅಲ್ವಾ ಸೊ ನಾವು ಯಾವ ಬಟ್ಟೆ ಹಾಕಿದ್ರು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನಾವು ದೇಹದ ತೂಕ ಗಾತ್ರವನ್ನ ಮೇಂಟೈನ್ ಮಾಡ್ತಾ ಹೋಗಬೇಕಾಗತ್ತೆ ಮತ್ತೆ ಇನ್ನೊಂದ್ ಏನಂತಪ್ಪ ಅಂತ ಹೇಳಿದ್ರೆ ದಿನ ಶುರು ಮಾಡೋ ಮುಂಚೆನೇ ಟು ಡೂ ಲೆಸ್ಟ್ ಅನ್ನ ಮಾಡ್ಕೊಳ್ತಾ ಹೋಗಿ ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಡಿಸಿಪ್ಲಿನ್ ಅನ್ನೋದು ತುಂಬಾ ಮುಖ್ಯ ಯಾವಾಗ ನಾವು ಏನ್ ಮಾಡಬೇಕು ಅನ್ನೋದು ಯಾಕಂತ ಹೇಳಿದ್ರೆ ಯಾವ ಮನುಷ್ಯನಿಗೆ ಗುರಿ ಇರುತ್ತೋ ಅವನು ಆ ಗುರಿ ರೀಚ್ ಮಾಡಲಿಕ್ಕೆ ಸಾಧ್ಯ ಯಾವ ಮನುಷ್ಯನಿಗೆ ಏನೂ ಗುರಿ ಇಲ್ಲದೆ ಸಿಕ್ಕ ಸಿಕ್ಕಾಪಟ್ಟೆ ಏನ್ ಮನಸ್ಸಿಗೆ ಯೋಚನೆ ಬರುತ್ತೋ ಅದನ್ನು ಮಾಡ್ತಾ ಹೋದ್ರೆ ಅವನು ಏನನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ಹಾಗಾಗಿ ಮನುಷ್ಯನಿಗೆ ಗುರಿ ಅನ್ನೋದು ತುಂಬಾ ಮುಖ್ಯ ಮನುಷ್ಯನಿಗೆ ನಾವು ಏನು ಕೆಲಸ ಮಾಡಬೇಕು ಅನ್ನೋದು ಒಂದು ಕ್ಲ್ಯಾ ಕ್ಲಾರಿಟಿ ಇರಬೇಕು ಹಾಗಾಗಿ ನಿಮ್ಮ ಟು ಡು ಲಿಸ್ಟ್ ಅಥವಾ ಹಿಂದಿನ ದಿನ ಆದರೂ ಸರಿ ಮುಂದಿನ ದಿನ ಆದರೂ ಸರಿ ಕೋವಿಡ್ ಆದಮೇಲಿಂದ ಬಹಳಷ್ಟು ಕಂಪ್ನಿ ವರ್ಕ್ ಫ್ರಮ್ ಹೋಮ್ ಇದೆ ಅಥವಾ ನಾವು ಸ ಸದಾಕಾಲ ಮನೇಲಿ ಕೂಡ ನೀವು ಮನೇಲಿ ಯಾವುದ್ಯಾವುದೋ ಒಂದು ಬಟ್ಟೆ ಹಾಕ್ಕೊಳ್ಳೋದು ಅದನ್ನ ಮಾಡಬೇಡಿ ಯಾಕೆ ಅಂತ ಹೇಳಿದ್ರೆ ನೋಡಿ ಎಷ್ಟೋ ಜನ ನಾನು ಫಿಲಮ್ ಆಕ್ಟರ್ ಗಳನ್ನ ನೋಡಿದೀನಿ ಆಕ್ಟ್ರೆಸ್ಗಳನ್ನ ನೋಡಿದೀನಿ ಯಾಕೆ ಅವ್ರಿಗೆ ಫೇಲ್ಡ್ ರಿಲೇಶನ್ಶಿಪ್ ಇರುತ್ತಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಯಾಕೆ ಒಂದು ಒಳ್ಳೆ ಫ್ಯಾಮಿಲಿ ಲೈಫ್ ಇರಲ್ಲ ಅಂತ ಹೇಳಿದ್ರೆ ಅತಿ ಹೆಚ್ಚಾಗಿ ಪ್ರೀತಿನ ಅವರು ಬಯಸ್ತಾ ಇರ್ತಾರೆ ಯಾಕೆ ಬಯಸ್ತಾ ಇರ್ತಾರೆ ಅಂತ ಹೇಳಿದ್ರೆ ತಮ್ಮಲ್ಲಿ ಒಂದು ಶಾಲ್ವನೆಸ್ ಇರುತ್ತೆ ಅವರನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಲಿಕ್ಕೆ ಆಗಲ್ಲ ಆದ್ರೆ ಅದಕ್ಕಾಗಿ ನಾವು ಅದನ್ನ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಅನ್ನ ನೋಡ್ತಾ ಇರ್ತೀವಿ ನಾವು ನೋಡಿ ಇವಾಗ ಯಾವ್ದೋ ಒಂದು ಸೀರೆ ತಗೋತೀನಿ ಆ ಫಂಕ್ಷನ್ ನಾನ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಏ ಇದನ್ನ ನೋಡಿದ್ರೆ ಅವ್ಳ ಹೆಂಗ್ ಗೊತ್ತಾ ಈ ತರ ಬಟ್ಟೆ ಹಾಕೋಬೇಕು ಆ ತರ ಬಟ್ಟೆ ಹಾಕೋಬೇಕು ಅಂತ ಹೇಳ್ತೀವಿ ಯಾವಾಗ್ಲೂ ಸದಾ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಮ್ಮಲ್ಲಿ ಒಂದು ಶಾಲ್ವನಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಹಾಗಾಗಿ ಮನೇಲಿ ಇದ್ದಾಗೋಷ್ಠ ಪ್ರತಿ ನಾವು ಕನ್ನಡಿ ಮುಂದೆ ಹೋದಾಗ ಐ ಆಮ್ ಮೋರ್ ದನ್ ಇನ್ಅ್ ಐ ಆಮ್ ಸೋ ಬ್ಯೂಟಿಫುಲ್ ಐ ಲವ್ ಮೈ ಸೆಲ್ಫ್ ಅಂತ ಹೇಳ್ಕೊತಾ ಇರಿ ಆಗ ಯಾವಾಗ ಪ್ರತಿ ಸತಿ ನೀವು ಕನ್ನಡಿ ಪಾಸ್ ಆದಾಗ ನೀವು ಹೇಳ್ಕೊತಾ ಇರ್ತೀವೋ ನೀವು ಯಾರು ಪ್ರೀತಿ ಬೇಡೋದೂ ಇಲ್ಲ ಅಥವಾ ನಿಮ್ಮಲ್ಲಿ ಸೆಲ್ಫ್ ಎಸ್ಟೀಮ್ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗಲ್ಲ ಸೊ ಹಾಗಾಗಿ ಮನೇಲಿ ಕೂಡ ಚೆನ್ನಾಗಿ ಅಚ್ಚುಕಟ್ಟಾಗಿ ತಲೆ ಬಾಚಿಕೊಳ್ಳೋದಾಗಿರ್ಬೋದು ಒಳ್ಳೆ ಮುಗ್ದಿರ್ತಕ್ಕಂಥ ಇಸ್ತ್ರಿ ಮಾಡಿರ್ತಕ್ಕಂಥ ಬಟ್ಟೆ ಹಾಕೋದಾಗಿರ್ಬೋದು ಹೆಣ್ಮಕ್ಳಾದ್ರೆ ಮನೆಯಲ್ಲಿ ಒಂದು ಅಚ್ಕಟ್ಟಾಗಿ ತನ್ನ ತನಗೆ ಏನ್ ಬೇಕೋ ಶೃಂಗಾರ ಮಾಡ್ಕೊಳ್ಳೋದು ಮಾಡಿದ್ರೆ ಯಾವಾಗ ನಾವು ನಾವು ಚೆನ್ನಾಗಿ ನಮಗೆ ಒಂದು ಫೀಲ್ ಗುಡ್ ಸೇವ್ ಅನ್ಸುತ್ತೆ ಯಾವಾಗ ನಾವು ಹೆಂಗೋ ಇರ್ತೀವೋ ನಮ್ಗೂ ಒಂದು ಒಳ್ಳೆ ಫೀಲಿಂಗ್ ಬರ್ತಾ ಇರಲ್ಲ ಅಲ್ವಾ ಹಾಗಾಗಿ ನೀವು ಅಷ್ಟೇ ಮನೇಲಿ ಇದ್ರು ಕಂಫರ್ಟೆಬಲ್ ಒಳ್ಳೆ ಬಟ್ಟೆಯನ್ನ ಹಾಕ್ತಾ ಹೋಗಿ ಆಹಾರವನ್ನ ಇತಿಮಿತಿಯಲ್ಲಿ ತಿನ್ನಿ ಯಾಕಂತ ಹೇಳಿದ್ರೆ ನೋಡಿ ಹೇಳ್ತಾರೆ ಇಷ್ಟೇ ಚೆನ್ನಾಗಿ ರುಚಿಯಾಗಿರೋ ಅಡಿಗೆ ಇದ್ರೆ ಐದು ನಿಮಿಷದ ಮೇಲೆ ತಿನ್ಬಾರ್ದಂತೆ ಯಾವಾಗ ನಾವು ಹೆಚ್ಚಾಗಿ ತಿನ್ಬೇಕು ಅಂತ ಅನ್ಸತ್ತೋ ನಾವು ತಿನ್ಬೇಕು ಈ ಆಹಾರ ತಿನ್ಬೇಕು ಆಹಾರ ತಿನ್ಬೇಕು ಅಂತ ಹೇಳಿ ಆಹಾರಕ್ಕೆ ನಾವು ಹಾತೊರಿತಾ ಇರ್ತೀವೋ ನಮ್ಮ ದೇಹದ ತೂಕ ಹೆಚ್ಚಾಗ್ತಾ ಹೋಗುತ್ತೆ ನೋಡಿ ಒಂದು ಐವತ್ತು ಕೆ ಜಿ ತೂಕವನ್ನು ನೀವು ಇಟ್ಕೊಳ್ಳಿ ಇಡೀ ದೇಹ ಎಷ್ಟು ಸ್ಟ್ರೆಸ್ ಅಲ್ಲಿ ಇರುತ್ತೆ ಅಲ್ವಾ ಅದೇ ಅದನ್ನ ಕೆಳಗಿಟ್ಟರೆ ತಕ್ಷಣ ರಿಲೀಫ್ ಅನ್ಸತ್ತೆ ಹಾಗೆ ನಮ್ಮ ದೇಹದ ತೂಕ ಹೆಚ್ಚಾದಂಗೆ ನಮ್ಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಹಾಗಾಗಿ ನೀವು ನಿಮ್ಮ ದಿನನಿತ್ಯವನ್ನ ಮೊದಲೇ ಡಿಸೈಡ್ ಮಾಡಿ ಒಂದು ಡಿಸಿಪ್ಲಿನ್ ಲೈಫ್ ಇದ್ರೆ ನಮಗೂ ಒಂದು ಒಳ್ಳೆ ಜೀವನ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು